Hukkeri ತಾಲೂಕಿನ ಶ್ರೀ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ 2025ರಿಂದ 26ನೇ ಸಾಲಿನ 66ನೇ ಕಬ್ಬು ನುರಿಸುವ ಹಂಗಾಮಿಗೆ ನಿಡಸೋಸಿಯ ಮಠದ ಜಗದ್ಗುರು ಪಂಚಮ ಶ್ರೀ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಗಳು ಹಾಗೂ ಘೋಡಗೇರಿಯ ಶಿವಾನಂದ ಮಠದ ಮಲ್ಲಯ್ಯ ಮಹಾಸ್ವಾಮೀಜಿಗಳು ಇವರಿಂದ ಚಾಲನೆ ನೀಡಲಾಯಿತು.
महाराज की जय। सिद्धेश्वर महाराज की।
ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಮಾರ್ಗದರ್ಶಕರು ಹಾಗೂ ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ಅವರು ಮಾತನಾಡಿ, ದಿವಂಗತ Appannagouda Patil ರು ಕಟ್ಟಿದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯನ್ನ ದೇಶದಲ್ಲಿ ನಂಬರ್ 1 ಮಾಡುವ ಉದ್ದೇಶ ಹೊಂದಲಾಗಿದ್ದು, ಮಾಜಿ ಸಂಸದರಾದ Annasaheb Jolle ಅವರು ಸ್ವಂತ ಕಂಪನಿಗಳಿಂದ ಸಹಕಾರಿ ಕ್ಷೇತ್ರಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿದ್ದಾರೆ ಎಂದರು.
Annasaheb Jolle ಅವ್ರಿಗೆ ಇರ್ತಕ್ಕಂಥ ಸಹಕಾರ ಕ್ಷೇತ್ರ ಬಹಳ ಪ್ರೀತಿ ಕ್ಷೇತ್ರ. ಅವ್ರು ಹುಟ್ಟಿದಾಗಿಂದಾನು ಕೂಡ ಅವ್ರಿಗೆ ಯಾವಾಗ ತಿಳುವಳಿಕೆ ಬಂತು ಅವಾಗಿಂದ ಇಲ್ಲಿ ತನಕ ತನ್ನ ಸ್ವಂತ ಕಂಪನಿಗಳಿಗೆ ಅವರು ಮಹತ್ವ ಕೊಡ್ಲಿಲ್ಲ, ಆದ್ರ ಸಹಕಾರ ಕ್ಷೇತ್ರಕ್ಕೆ ಬಹಳಷ್ಟು ಮಹತ್ವವನ್ನ ಕೊಟ್ರು. ಸಹಕಾರ ಕ್ಷೇತ್ರದಲ್ಲಿ ನಮ್ಮ ಬೀರೇಶ್ವರ ಸಂಸ್ಥೆ ಇರ್ಬೋದು, ಆ ಮುಳುಗ್ತಕ್ಕಂತ ಹಲ್ಸಿದ್ನಾಥ್ ಸಕ್ಕರೆ ಕಾರ್ಖಾನೆ ಇರ್ಬೋದು, ಕಷ್ಟದಲ್ಲಿ ಇರ್ತಕ್ಕಂತ ಹೀರಾ ಶುಗರ್ಸ್ ಇರ್ಬೋದು. ನಾ ಅವ್ರಿಗೆ ಹೇಳ್ತಿರ್ತೇನೆ, ಏನ್ ಹುಚ್ಚು ಧೈರ್ಯ ಮಾಡಿ ತಗೊಳಕತ್ತೀರಿ ಅಂತೇಳಿ. ಯಾಕಂದ್ರೆ 1 ಕೋಟಿ ಅಲ್ಲ, 2 ಕೋಟಿ ಅಲ್ಲ, ನೂರಾರು ಕೋಟಿ ಬಂಡವಾಳ ಹಾಕ್ಬೇಕಾಗ್ತಿತ್ತು ನಾವ್ ಇಲ್ಲಿ ಕೆಲಸ ಮಾಡ್ಬೇಕಾದ್ರ, ಸೇವಾ ಮಾಡ್ಬೇಕಾದ್ರ. ಬಂಡವಾಳ ಇಲ್ಲ ಅಂದ್ರ ಏನೂ ಮಾಡಕ್ ಸಾಧ್ಯ ಇಲ್ಲ. ಬಂಡವಾಳ ಇಲ್ಲ ಅಂತಂದ್ರ ಕಾರ್ಮಿಕರಿಗೆ ನಾವು ಏನೂ ಸಮಾಧಾನ ಕೊಡಕ್ ಸಾಧ್ಯ ಇಲ್ಲ. ಬಂಡವಾಳ ಇಲ್ಲ ಅಂದ್ರೆ ನಾವು ರೈತರಿಗೆ ನ್ಯಾಯ ಕೊಡಕ್ ಸಾಧ್ಯ ಇಲ್ಲ. ಯಾವಾಗ ನಾವು ಬಂಡವಾಳ ಹಾಕಿ ಪ್ರಾರಂಭ ಮಾಡ್ತೇವೆ, ಅದಕ್ಕೆ ಹೇಳಿದೆ ನೂರಾರು ಕೋಟಿ ಹಾಕಾಕತ್ತಿರಲ್ಲ, ಎಷ್ಟು ಹುಚ್ಚು ಧೈರ್ಯ ಮಾಡಾಕತ್ತೀರಿ ಅಂತ ನಾ ಜಗಳ ಆಡ್ತಿರ್ತೇನೆ ಅವ್ರ ಜೋಡಿ. ಅವ್ರು ಹೇಳ್ತಾರ, ಇಲ್ಲ ನಮಗೊಂದು ಅವಕಾಶ ಸಿಕ್ಕೆ ತಿಳ್ಕೋರಿ, ಹಲ್ಸಿದ್ನಾಥ್ ಸ್ವಾಮಿ ಅವಕಾಶದಿಂದ ನಾವು ಹಲ್ಸಿದ್ನಾಥ್ ಫ್ಯಾಕ್ಟ್ರಿ ಜೀರ್ಣೋದ್ಧಾರ ಉದ್ಧಾರ ಮಾಡಿದ್ರ ಇಲ್ಲಿ ಅಪ್ಪನಗೌಡ್ರ ಅಜ್ಜಾರ್ದು ಏನಾದ್ರ ಮನಸ್ನ್ಯಾಗ ಇರ್ಬೇಕು. ಇದು ಅಣ್ಣಾ ಸಾಹೇಬ್ರ ಕಡೆ ಹೋದ್ರ ಇದು ಊರ್ಜಿತಾವಸ್ಥೆಗೆ ಬರ್ತೈತಿ, ಮತ್ತೆ ಭಾರತದೊಳಗ ನಂಬರ್ 1 ಕಾರ್ಖಾನೆ ಮಾಡುವಂತ ಒಂದು ಅವಕಾಶ ನಮಗ್ ಬರ್ತೈತಿ ಅಂತ. ಅದಕ್ಕೆ ನಾ ಎಲ್ಲ ನನ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಎಲ್ಲಾ ಡೈರೆಕ್ಟರ್ಸ್ ಗಳಿಗೆ ನಾವು ಜೊಲ್ಲೆ ಕುಟುಂಬದಿಂದ ಅಭಿನಂದನೆಯನ್ನ ಸಲ್ಲಿಸ್ತೇವೆ. ನೀವೆಲ್ಲಾರು ಮನಸ್ಸು ಮಾಡಿ ನಮಗ ಅಲ್ಲಿ ನಮ್ಮ ಮೇಲೆ ವಿಶ್ವಾಸ ಇಟ್ರಿ, ಅದಕ್ಕೆ ನಾವು ಇದೆಲ್ಲಾನು ಕೂಡ ಮಾಡಕ್ ಸಾಧ್ಯ ಆಯ್ತು. ಹಾಗಾಗಿ ನಿಮ್ಗೆಲ್ರಿಗೂ ಕೂಡ ನಾನು ಮನ ತುಂಬಿದ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ ಅಂತ ಹೇಳಿ ಈ ಮಾತನ್ನ ನಾನು ಹೇಳಕ್ ಬಯಸ್ತಾ ಇದ್ದೇನೆ. ಈಗಾಗ್ಲೇ ಹೇಳಿದ್ರು, ಬಂದ ತಕ್ಷಣ ಕಾರ್ಮಿಕರ ಪೂಜೆಯನ್ನ ಮಾಡಿ ನಾವಿಬ್ರು ಗಂಡ ಹೆಂಡತಿ ಇಲ್ಲಿ ಕಾರ್ಮಿಕರ ದಿನಾಚರಣೆಯನ್ನ ಪ್ರಾರಂಭ ಮಾಡಿದ್ವಿ. ಅಲ್ಲಿಂದ ಈ ಪ್ರವಾಸ ನೀವು ನೋಡಾಕತ್ತೀರಿ. ಅವಾಗನ ಕಾರ್ಮಿಕರಿಗೆ 7ನೇ ವೇತನೆಯನ್ನ ನಾವೆಲ್ಲರೂ ಕೂಡಿ ಜಾಹೀರು ಮಾಡಿದ್ವಿ. ಅದರ ನಂತರ ಅವರಿಗೆ ಏನು ವಿಮೆ, ಅಕಸ್ಮಾತ್ ಅವ್ರಿಗೆ ಏನಾದ್ರು ಆಕ್ಸಿಡೆಂಟ್ ಆತು ಅಥವಾ ನಮ್ಮ ಸದಸ್ಯರಿಗೆ ಏನಾದ್ರೂ ಒಂದು ಆಕ್ಸಿಡೆಂಟ್ ಆತು ಅಥವಾ ಅಚಾನಕ ಮೃತ್ಯು ಆಯ್ತು ಅಂತಂದ್ರ ಅವ್ರಿಗೆ ಏನ್ ಆಧಾರ ಇರ್ತೈತ್ರಿ? ಕಾರ್ಮಿಕರು ಮಧ್ಯಮ ಕುಟುಂಬದಿಂದ ಬಂದಂತವ್ರು, ಕಾರ್ಮಿಕರು ಬಡ ಕುಟುಂಬದಿಂದ ಬಂದಂತವ್ರು, ಅವ್ರಿಗೆ ಏನಾದ್ರೂ ಆದ್ರ ಅವ್ರ ಹೆಂಡತಿ ಮಕ್ಕಳು ಹಾದಿಗ್ ಬರಬಾರ್ದು ಅಂತ ಹೇಳಿ ಅಣ್ಣ ಸಾಹೇಬ್ರು ನಮ್ಮ ಬೀರೇಶ್ವರ.
Sachin Kamble, KNN Kannada News, Hukkeri.